Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರಳಿ ದಿನಾಂಕ 4/8/2024. ಅವ್ಯಕ್ತ ಬಾಪ್ದಾದ ಮಧುಬನ ರಿವೈಸ್ 18/1/2001. ಯಥಾರ್ಥ ಸ್ಮೃತಿಯ ಪ್ರಮಾಣ ಸಮರ್ಥ ಸ್ವರೂಪರಾಗಿ ಶಕ್ತಿಗಳ ಮೂಲಕ ಸರ್ವರಿಗೂ ಪಾಲನೆಯನ್ನು ನೀಡಿ. ಈ ದಿನ ಎಲ್ಲರ ಮನಸ್ಸಿನಲ್ಲೂ ಅನೇಕ ಸ್ಮೃತಿಗಳು ನೆನಪಿಗೆ ಬರುತ್ತಿದೆ. ಬಾಪ್ತಾದರವರ ಬಳಿ ಅಮೃತ ವೇಳೆಯಿಂದ ಹಿಡಿದು ಸ್ನೇಹದ ಮತ್ತು ನೆನಪಿನ ವಿಭಿನ್ನ ಮಾಲೆಗಳು ನಾಲ್ಕೂ ಕಡೆ ಇರುವಂತಹ ಮಕ್ಕಳ ಮೂಲಕ ಪರಮಾತ್ಮ ತಂದೆಯ ಕೊರಳಿಗೆ ಬಂದು ತಲುಪುತ್ತಿದೆ. ಜೊತೆ ಜೊತೆಗೆ ನೆನಪು ಮತ್ತು ಪ್ರೀತಿಯ ಮನಸ್ಸಿನ ಗೀತೆಯನ್ನು ಕೂಡ ಬಾಪ್ದಾದ ಕೇಳಿಸಿಕೊಳ್ಳುತ್ತಿದ್ದರು. ಬಾಪ್ದಾದ ಇಬ್ಬರು ಮಕ್ಕಳ ಸ್ನೇಹಕ್ಕೆ ರಿಟರ್ನ್ ಆಗಿ ಭಿನ್ನ ಭಿನ್ನ ಶಕ್ತಿಯ ಮಾಲೆಯನ್ನು ಮಕ್ಕಳಿಗೆ ಹಾಕುತ್ತಿದ್ದಾರೆ ಮತ್ತು ಮಕ್ಕಳ ಸ್ನೇಹಕ್ಕೆ ರಿಟರ್ನ್ ಆಗಿ ಭಿನ್ನ ಭಿನ್ನ ವರದಾನದ ಮಾಲೆಯನ್ನು ಬಾಪ್ದಾದ ಮಕ್ಕಳಿಗೆ ಹಾಕುತ್ತಿದ್ದರು. ಈ ಸ್ಮೃತಿಯ ದಿನ ಸಾಕಾರ ಜಗತ್ತಿನ ಸ್ಟೇಜ್ನಲ್ಲಿ ಮಕ್ಕಳನ್ನು ಸಮರ್ಥರನ್ನಾಗಿ ಮಾಡುವಂತಹ ವರದಾನದ ಮೂಲಕ ಮಕ್ಕಳೇ ತಂದೆಯನ್ನು ಪ್ರತ್ಯಕ್ಷಪಡಿಸುವಂತಹ ವಿಶೇಷ ದಿನ ಆಗಿದೆ. ಏಕೆಂದರೆ ಸಾಕಾರ ರೂಪದಲ್ಲಿ ಸೇವೆಗೆ ನಿಮಿತ್ತರನ್ನಾಗಿ ಮಾಡುವುದಕ್ಕೋಸ್ಕರ ಮಕ್ಕಳನ್ನು ಸೇವೆಯ ಸ್ಟೇಜ್ ಅನ್ನುವಂತಹ ಸಿಂಹಾಸನದ ಮೇಲೆ ಕೂರಿಸುವಂತಹ ದಿನ ಈ ದಿನ ಆಗಿದೆ. ಮತ್ತು ಮಕ್ಕಳಿಗೆ ಜವಾಬ್ದಾರಿಯ ಕಿರೀಟವನ್ನು ಹಾಕುವಂತಹ ದಿನ ಈ ದಿನ ಆಗಿದೆ. ಸಾಕಾರ ರೂಪದಲ್ಲಿ ಸೇವೆಗೆ ನಿಮಿತ್ತರಾಗುವುದಕ್ಕೋಸ್ಕರ ಕಿರೀಟ ಮತ್ತು ತಿಲಕವನ್ನು ಧಾರಣೆ ಮಾಡಿಕೊಳ್ಳುವಂತಹ ದಿನ ಈ ದಿನ ಆಗಿದೆ. ಎಲ್ಲಾ ಮಕ್ಕಳು ಪರಮಾತ್ಮ ತಂದೆಗೆ ಸಹಯೋಗಿಗಳಾಗಿ ನಿಮಿತ್ತರಾಗಿದ್ದೀರಾ ಮತ್ತು ನಿಮಿತ್ತರಾಗುತ್ತಾ ಇರುತ್ತೀರಾ. ಬಾಪ್ದಾದ ಕೂಡ ಮಕ್ಕಳು ಸೇವೆಯಲ್ಲಿ ಉಮಂಗುತ್ಸಾಹದಿಂದ ಮುಂದೆ ಹೋಗುವುದನ್ನು ನೋಡಿ ಹರ್ಷಿತರಾಗುತ್ತಿದ್ದಾರೆ. ಪ್ರತಿಯೊಂದು ಮಗು ನಂಬರ್ ವಾರಾಗಿ ಸಾಹಸ ಮತ್ತು ಉತ್ಸಾಹದಿಂದ ಪುರುಷಾರ್ಥದ ಮಾರ್ಗದಲ್ಲಿ ಮುಂದೆ ಹೋಗುತ್ತಿದೆ. ಬಹಳಷ್ಟು ಜನ ಮಕ್ಕಳು ನೆನಪು ಮತ್ತು ಸೇವೆಯಲ್ಲಿ ತೊಡಗಿದ್ದಾರೆ. ಹೇಗೆ ಇಂದಿನ ದಿನ ವಿಶೇಷವಾಗಿ ನಾಲ್ಕೂ ಕಡೆ ಇರುವಂತಹ ಮಕ್ಕಳು ಬ್ರಹ್ಮ ತಂದೆಯ ನೆನಪಿನಲ್ಲಿ ಲವಲೀನರಾಗಿರುತ್ತಾರೆ. ಈ ದಿನ ನಾಲ್ಕೂ ಕಡೆ ಇರುವಂತಹ ಮಕ್ಕಳು ವಿಶೇಷವಾಗಿ ಬ್ರಹ್ಮ ತಂದೆಯ ಪ್ರೀತಿಯಲ್ಲಿ ತಲ್ಲೀನ ಆಗಿದ್ದೀರಾ. ಅದೇ ರೀತಿ ವಿಶೇಷವಾಗಿ ಬ್ರಹ್ಮ ತಂದೆ ಕೂಡ ಈ ದಿನ ಮಕ್ಕಳ ಪ್ರೀತಿಯಲ್ಲಿ ಲವಲೀನ ಆಗಿರುತ್ತಾರೆ. ಈ ದಿನ ಬ್ರಹ್ಮ ತಂದೆ ಮಕ್ಕಳ ಪ್ರೀತಿಯಲ್ಲಿ ತಲ್ಲೀನ ಆಗಿದ್ದಾರೆ. ಈ ದಿನ ಬ್ರಹ್ಮ ತಂದೆ ಮಕ್ಕಳಲ್ಲಿರುವಂತಹ ವಿಶೇಷತೆಯನ್ನು ನೋಡುತ್ತಿದ್ದರು. ಹೇಗೆ ಹೇಗೆ ಪ್ರತಿಯೊಂದು ಮಗುವಿನ ವಿಶೇಷತೆ ಬ್ರಹ್ಮ ತಂದೆಯ ಸಮ್ಮುಖದಲ್ಲಿ ಕಾಣಲು ಪ್ರಾರಂಭ ಆಯಿತು, ಹಾಗೆ ಬ್ರಹ್ಮ ತಂದೆಯ ಬಾಯಿಂದ ಒಂದೇ ಶಬ್ದ ಬರುತ್ತಿತ್ತು. ಮಕ್ಕಳ ವಿಶೇಷತೆಯನ್ನು ನೋಡಿ ಬ್ರಹ್ಮ ತಂದೆ ವಾಹ ಮಕ್ಕಳೇ ವಾಹ, ಶಬ್ಬಾಷ್ ಮಕ್ಕಳೇ ಶಬ್ಬಾಷ್ ಎಂದು ಹೇಳಿದರು. ನಂತರ ಏನಾಯಿತು? ಹೇಗೆ ಹೇಗೆ ಬ್ರಹ್ಮ ತಂದೆ ವಾಹ ಮಕ್ಕಳೇ ಅಥವಾ ಶಬ್ಬಾಷ್ ಮಕ್ಕಳೇ ಎಂದು ಹೇಳುತ್ತಾ ಹೋದರು, ಅದೇ ರೀತಿ ಎಲ್ಲಾ ಮಕ್ಕಳ ನಯನದಿಂದ ಪ್ರೇಮದ ಗಂಗೆ ಅಥವಾ ಪ್ರೇಮದ ಯಮುನೆ ಸುರಿಯಲು ಪ್ರಾರಂಭ ಆಯಿತು.
ಪ್ರತಿಯೊಬ್ಬ ಮಕ್ಕಳು ಪ್ರೇಮದ ನದಿಯಲ್ಲಿ ಲವಲೀನ ಆಗಿದ್ದರು. ಇದು ಈ ದಿನದ ವತನದ ದೃಶ್ಯ ಆಗಿತ್ತು. ಸಾಕಾರ ಜಗತ್ತಿನಲ್ಲೂ ಕೂಡ ಪ್ರತಿಯೊಂದು ಸ್ಥಾನದಲ್ಲಿರುವಂತಹ ಮಕ್ಕಳು ತಮ್ಮ ನೆನಪು ಮತ್ತು ಸ್ನೇಹವನ್ನು ಬಾಪ್ತಾದರವರಿಗೆ ತಿಳಿಸುತ್ತಿರುವಂತಹ ದೃಶ್ಯವನ್ನು ಬಾಪ್ದಾದಾ ನೋಡಿದರು. ಈಗ ಮುಂದೆ ಏನನ್ನು ಮಾಡಬೇಕು? ಸ್ಮೃತಿಯಂತೂ ಎಲ್ಲರಿಗೂ ಇದೆ, ಎಲ್ಲರಿಗೂ ಸ್ಮೃತಿಯಲ್ಲಿ ಇರುತ್ತದೆ. ಆದರೆ ಯಥಾರ್ಥ ಸ್ಮೃತಿಯ ಪ್ರಮಾಣ ಅಂದರೆ ಸ್ಮೃತಿಯ ಮೂಲಕ ಸಮರ್ಥ ಸ್ವರೂಪರಾಗಬೇಕು. ಸ್ಮೃತಿ ಬಹಳಷ್ಟು ಶ್ರೇಷ್ಠ ಆಗಿದೆ. ಯಾವಾಗ ನೀವು ಬ್ರಾಹ್ಮಣ ಆತ್ಮರಾದಿರೋ, ಬ್ರಾಹ್ಮಣರಾದ ತಕ್ಷಣ ಬಾಪ್ತಾದರವರ ಮೂಲಕ ಜನ್ಮಸಿದ್ಧ ಅಧಿಕಾರವನ್ನು ಪ್ರಾಪ್ತಿ ಮಾಡಿಕೊಂಡಿದ್ದೀರಾ. ಈ ಸೆಕೆಂಡ್ನ ಸ್ಮೃತಿಯ ಮೂಲಕ ಜನ್ಮಸಿದ್ಧ ಅಧಿಕಾರವನ್ನು ಪ್ರಾಪ್ತಿ ಮಾಡಿಕೊಂಡಿದ್ದೀರಾ. ಸೆಕೆಂಡ್ನ ಸ್ಮೃತಿಯ ಮೂಲಕ ಪ್ರಾಪ್ತಿ ಸಿಕ್ಕಿದೆ. ಮನಸ್ಸಿನಿಂದ ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಂಡಿರಿ. ತಂದೆಯನ್ನು ಅರ್ಥ ಮಾಡಿಕೊಂಡ ತಕ್ಷಣ ಮನಸ್ಸಿನಲ್ಲಿ ಅಥವಾ ಬುದ್ಧಿಯಲ್ಲಿ ಈ ಸ್ಮೃತಿಯಂತೂ ಧಾರಣೆ ಆಯಿತು. ನಾನು ಪರಮಾತ್ಮ ತಂದೆಯ ಮಗು ಆಗಿದ್ದೇನೆ ಮತ್ತು ಪರಮಾತ್ಮ ತಂದೆ ನನ್ನವರಾಗಿದ್ದಾರೆ ಅನ್ನುವ ಸ್ಮೃತಿಯ ಮೂಲಕ ಜನ್ಮಸಿದ್ಧ ಅಧಿಕಾರಕ್ಕೆ ಅಧಿಕಾರಿಯಾಗಿದ್ದೀರಾ. ಈ ಸ್ಮೃತಿ ಸರ್ವಶಕ್ತಿಯ ಬೀಗದ ಕೈಯಾಗಿದೆ. ನಾನು ಪರಮಾತ್ಮ ತಂದೆಯ ಮಗು ಆಗಿದ್ದೇನೆ, ಪರಮಾತ್ಮ ತಂದೆ ನನ್ನವರು ಅನ್ನುವ ಸ್ಮೃತಿ ಗೋಲ್ಡನ್ ಬೀಗದ ಕೈಯಾಗಿದೆ, ಅಂದರೆ ಚಿನ್ನದ ಬೀಗದ ಕೈಯಾಗಿದೆ. ನಾನು ಪರಮಾತ್ಮ ತಂದೆಯ ಮಗು ಆಗಿದ್ದೇನೆ ಅಂದರೆ ನಾನು ಆತ್ಮ ಆಗಿದ್ದೇನೆ. ಯಾವಾಗ ನಾನು ಆತ್ಮ ಆಗಿದ್ದೇನೆ ಅನ್ನುವ ನಿಶ್ಚಯವನ್ನು ಧಾರಣೆ ಮಾಡಿಕೊಳ್ಳುತ್ತೀರೋ, ಆತ್ಮನಾದ ನಾನು ಪರಮಾತ್ಮ ತಂದೆಗೆ ಮಗು ಆಗಿದ್ದೇನೆ ಅನ್ನುವ ನಿಶ್ಚಯವನ್ನು ಧಾರಣೆ ಮಾಡಿಕೊಳ್ಳಲು ಎಷ್ಟು ಸಮಯ ಬೇಕಾಯಿತು? ನಾನು ಆತ್ಮ ಆಗಿದ್ದೇನೆ ಅನ್ನುವ ನಿಶ್ಚಯವನ್ನು ಧಾರಣೆ ಮಾಡಿಕೊಂಡ ನಂತರ ನಾನು ಪರಮಾತ್ಮ ತಂದೆಗೆ ಮಗು ಆಗಿದ್ದೇನೆ ಅನ್ನುವ ನಿಶ್ಚಯವನ್ನು ಧಾರಣೆ ಮಾಡಿಕೊಳ್ಳಲು ನಿಮಗೆ ಎಷ್ಟು ಸಮಯ ಬೇಕಾಯಿತು? ಕೋರ್ಸ್ ಅನ್ನು ತೆಗೆದುಕೊಳ್ಳಲು ಸಮಯ ಬೇಕಾಗುತ್ತದೆ. ಆದರೆ ನಾನು ಪರಮಾತ್ಮ ತಂದೆಗೆ ಮಗು ಆಗಿದ್ದೇನೆ ಅನ್ನುವ ನಿಶ್ಚಯವನ್ನು ಧಾರಣೆ ಮಾಡಿಕೊಳ್ಳಲು ನಿಮಗೆ ಎಷ್ಟು ಸಮಯ ಬೇಕಾಯಿತು? ಇದು ಒಂದು ಸೆಕೆಂಡ್ನ ವ್ಯಾಪಾರ ಆಗಿದೆ. ಸೆಕೆಂಡ್ನಲ್ಲಿ ಆಸ್ತಿಗೆ ಅಧಿಕಾರಿಗಳಾಗಿದ್ದೀರಾ. ಎಲ್ಲರೂ ಅಧಿಕಾರಿಗಳಾಗಿದ್ದೀರಾ ತಾನೆ? ಎಲ್ಲರೂ ಅಧಿಕಾರಿ ಆಗಿದ್ದೀರೋ ಅಥವಾ ಈಗ ಅಧಿಕಾರಿ ಆಗುತ್ತಿದ್ದೀರೋ? ಅಧಿಕಾರಿಗಳಾಗಿದ್ದೀರಾ ತಾನೆ? ನಾನು ಅಧಿಕಾರಿ ಆಗಿದ್ದೇನೆ ಅನ್ನುವ ನಿಶ್ಚಯವನ್ನು ಪಕ್ಕಾ ರೂಪದಲ್ಲಿ ಧಾರಣೆ ಮಾಡಿಕೊಂಡಿದ್ದೀರಾ ತಾನೆ? ಒಳ್ಳೆಯದು. ಡಬ್ಬಲ್ ವಿದೇಶದ ಮಕ್ಕಳು ಆಸ್ತಿಗೆ ಅಧಿಕಾರಿಗಳಾಗಿದ್ದೀರಾ? ಪಾಂಡವರು ಆಸ್ತಿಗೆ ಅಧಿಕಾರಿಯಾಗಿದ್ದೀರಾ? ನಾನು ಪರಮಾತ್ಮ ತಂದೆಯ ಆಸ್ತಿಗೆ ಅಧಿಕಾರಿಯಾಗಿದ್ದೇನೆ ಅನ್ನುವ ನಿಶ್ಚಯವನ್ನು ಪಕ್ಕಾ ರೂಪದಲ್ಲಿ ಧಾರಣೆ ಮಾಡಿಕೊಂಡಿದ್ದೀರಾ ತಾನೆ? ಪಕ್ಕಾ ರೂಪದಲ್ಲಿ ಧಾರಣೆ ಮಾಡಿಕೊಂಡಿದ್ದೀರಾ ತಾನೆ? ಪಕ್ಕಾ ರೂಪದಲ್ಲಿ ಧಾರಣೆ ಮಾಡಿಕೊಂಡಿದ್ದೀರಾ ತಾನೆ ಎಂದು ಪರಮಾತ್ಮ ತಂದೆ 3 ಬಾರಿ ಕೇಳುತ್ತಿದ್ದಾರೆ. ಬಹಳ ಒಳ್ಳೆಯದು. ಶುಭಾಶಯಗಳು. ಅಧಿಕಾರಿ ಆತ್ಮರಿಗೆ ಶುಭಾಶಯಗಳು. ಅಧಿಕಾರದಲ್ಲೂ ಕೂಡ ವಿಶೇಷವಾಗಿ ತಂದೆಯ ಮೂಲಕ ಸರ್ವಶಕ್ತಿಯನ್ನು ಪ್ರಾಪ್ತಿ ಮಾಡಿಕೊಂಡಿದ್ದೀರಾ ತಾನೆ? ಒಂದು ಕೈಯನ್ನು ಎತ್ತಿ. ಯಾರಿಗೆ ತಂದೆಯ ಮೂಲಕ ಅಧಿಕಾರದ ರೂಪದಲ್ಲಿ ಸರ್ವಶಕ್ತಿ ವಿಶೇಷವಾಗಿ ಪ್ರಾಪ್ತಿಯಾಗಿದೆಯೋ ಅವರು ಒಂದು ಕೈಯನ್ನು ಎತ್ತಿ. ಸರ್ವಶಕ್ತಿ ಪ್ರಾಪ್ತಿಯಾಗಿದೆ ತಾನೆ? ಅಥವಾ ಕೆಲವರಿಗೆ ಕೇವಲ 8 ಶಕ್ತಿ ಪ್ರಾಪ್ತಿಯಾಗಿದೆ, ಕೆಲವರಿಗೆ 6 ಶಕ್ತಿ ಪ್ರಾಪ್ತಿಯಾಗಿದೆ ಎಂದು ತಿಳಿದುಕೊಂಡಿದ್ದೀರೇನು? ನಾನು ಮಾಸ್ಟರ್ ಸರ್ವಶಕ್ತಿವಂತ ಆತ್ಮ ಆಗಿದ್ದೇನೆ ಎಂದು ಹೇಳಿಸಿಕೊಳ್ಳುತ್ತೀರ ತಾನೆ? ಕೇವಲ ಶಕ್ತಿಶಾಲಿಗಳಾಗಿದ್ದೇವೆ ಎಂದು ಹೇಳಿಕೊಳ್ಳುವುದಿಲ್ಲ, ಬರೀ ಶಕ್ತಿವಂತರು ಎಂದು ಹೇಳಿಕೊಳ್ಳುವುದಿಲ್ಲ, ಸರ್ವಶಕ್ತಿವಂತರು ಎಂದು ಹೇಳಿಕೊಳ್ಳುತ್ತೀರ ತಾನೆ? ಅಂದ ಮೇಲೆ ಮುಂದೆ ಕುಳಿತಿರುವಂತಹ ಎಲ್ಲಾ ಆತ್ಮರು ಸರ್ವಶಕ್ತಿವಂತರಾಗಿದ್ದೀರಾ? ಬಾಪ್ದಾದ ಸರ್ವ ಅನ್ನುವ ಶಬ್ದವನ್ನು ಕೇಳುತ್ತಿದ್ದಾರೆ. ಎಲ್ಲರೂ ಸರ್ವಶಕ್ತಿವಂತರಾಗಿದ್ದೀರೋ ಅಥವಾ ಕೆಲವೊಂದು ಕೆಲವೊಂದು ಶಕ್ತಿಯನ್ನು ಮಾತ್ರ ಧಾರಣೆ ಮಾಡಿಕೊಂಡು ಶಕ್ತಿವಂತರಾಗಿದ್ದೀರೋ? ಯಾರಾದರೂ ಕೇವಲ ಶಕ್ತಿವಂತರಾಗಿರುವಂತವರು ಇಲ್ಲಿ ಕುಳಿತಿದ್ದೀರೇನು? ನಾನು ಸರ್ವಶಕ್ತಿವಂತ ಆಗಿಲ್ಲ, ಆದರೆ ನಾನು ಕೇವಲ ಶಕ್ತಿವಂತ ಆಗಿದ್ದೇನೆ ಎಂದು ಹೇಳಿಕೊಳ್ಳುವಂತವರು ಯಾರಾದರೂ ಇದ್ದೀರೇನು? ಅಂತವರು ಯಾರೂ ಇಲ್ಲ ತಾನೆ? ಯಾರು ಕೈಯನ್ನು ಎತ್ತುತ್ತಿಲ್ಲ ಅಂದ ಮೇಲೆ ಎಲ್ಲರೂ ಮಾಸ್ಟರ್ ಸರ್ವಶಕ್ತಿವಂತರಾಗಿದ್ದೀರಾ. ಒಳ್ಳೆಯದು. ಅಂದ ಮೇಲೆ ಮಾಸ್ಟರ್ ಸರ್ವಶಕ್ತಿವಂತ ಆತ್ಮರನ್ನು ಬಾಪ್ದಾದ ಕೇಳುತ್ತಾರೆ. ಪ್ರಕೃತಿಯ ಮೂಲಕ ಬರುವಂತಹ ಪ್ರತಿಯೊಂದು ಪರಿಸ್ಥಿತಿಯ ಸಮಯದಲ್ಲಿ ಸರ್ವಶಕ್ತಿವಂತರಾಗಿದ್ದೀರಾ? ಮಾಯೆಯ ಮೂಲಕ ಪರಿಸ್ಥಿತಿ ಬಂದಾಗ ಸರ್ವಶಕ್ತಿವಂತರಾಗಿರುತ್ತೀರಾ? ಸ್ವಭಾವ ಸಂಸ್ಕಾರದಲ್ಲಿ ಪರಿಸ್ಥಿತಿ ಬಂದಾಗ ಸರ್ವಶಕ್ತಿವಂತರಾಗಿದ್ದೀರಾ? ವಾಯುಮಂಡಲದಲ್ಲಿ ಪರಿಸ್ಥಿತಿ ಬಂದಾಗ ಸರ್ವಶಕ್ತಿವಂತರಾಗಿರುತ್ತೀರಾ? ಈ ಪ್ರಕೃತಿ, ಮಾಯೆ, ಸಂಸ್ಕಾರ, ವಾಯುಮಂಡಲ ಅಥವಾ ಸಂಘದೋಷ ಈ 5 ಮಾತಿನಲ್ಲೂ ನಿಮ್ಮ ಶಕ್ತಿಯ ಆಧಾರದಿಂದ ಈ 5 ಮಾತನ್ನು ಅಧೀನದಲ್ಲಿ ಇಟ್ಟುಕೊಂಡಿದ್ದೀರಾ? ಪ್ರಕೃತಿಯನ್ನು, ಮಾಯೆಯನ್ನು, ಸಂಸ್ಕಾರವನ್ನು, ವಾಯುಮಂಡಲವನ್ನು, ಸಂಘದೋಷವನ್ನು ನಿಮ್ಮ ಶಕ್ತಿಯ ಆಧಾರದಿಂದ ನಿಮ್ಮ ಅಧೀನದಲ್ಲಿ ಇಟ್ಟುಕೊಂಡಿದ್ದೀರಾ? ಈ 5 ಮಾತು 5 ತಲೆಯ ಸರ್ಪ ಆಗಿದೆ. ಈ ಸರ್ಪದ ಮೇಲೆ ಅಧಿಕಾರಿಗಳಾಗಿ ನೃತ್ಯವನ್ನು ಮಾಡುತ್ತಿದ್ದೀರೇನು? ಪ್ರಕೃತಿ, ಮಾಯೆ, ಸಂಸ್ಕಾರ, ವಾಯುಮಂಡಲ, ಸಂಘದೋಷ ಅನ್ನುವ 5 ತಲೆಯ ಸರ್ಪದ ಮೇಲೆ ಅಧಿಕಾರಿಗಳಾಗಿ ನೃತ್ಯವನ್ನು ಮಾಡುತ್ತಿದ್ದೀರೇನು? ನೃತ್ಯವನ್ನು ಮಾಡುತ್ತಿದ್ದೀರೋ ಅಥವಾ ಈ 5 ಮಾತು ಅನ್ನುವ 5 ತಲೆಯಲ್ಲಿ ಯಾವುದೋ ಒಂದು ತಲೆ ನಿಮ್ಮ ಮೇಲೆ ಬಂದು ನೃತ್ಯವನ್ನು ಮಾಡುತ್ತಿಲ್ಲ ತಾನೆ? ಸರ್ಪ ಕೂಡ ನೃತ್ಯವನ್ನು ಮಾಡುತ್ತದೆ ತಾನೆ? ಬಹಳ ಒಳ್ಳೆಯದು. ಅಂದ ಮೇಲೆ ಈ 5 ಮಾತು ಅನ್ನುವ 5 ತಲೆಯಲ್ಲಿ ಯಾವುದೋ ಒಂದು ಸರ್ಪದ ತಲೆ ನಿಮಗೆ ನೃತ್ಯವನ್ನು ತೋರಿಸುವುದಕ್ಕೋಸ್ಕರ ನಿಮ್ಮ ಸಮ್ಮುಖಕ್ಕೆ ಬರುತ್ತಿಲ್ಲ ತಾನೆ? ಕೆಲವೊಮ್ಮೆ 5 ಮಾತು ಅನ್ನುವ 5 ತಲೆಯ ಸರ್ಪದ ಆಟವನ್ನು ನೋಡಲು ನಿಮಗೆ ಇಷ್ಟ ಆಗುವುದಿಲ್ಲ ತಾನೆ? ನೀವು ಆಟವನ್ನು ನೋಡಲು ಪ್ರಾರಂಭ ಮಾಡಿಬಿಡುತ್ತೀರೇನು? ಈ 5 ತಲೆ ಅನ್ನುವ ಸರ್ಪವನ್ನು ಕೊರಳಿನ ಮಾಲೆಯನ್ನಾಗಿ ಮಾಡಿಕೊಂಡಿದ್ದೀರಾ? ಈ 5 ತಲೆಯ ಸರ್ಪವನ್ನು ಶೇಷಶಯ್ಯ ಅಂದರೆ ನಿಮ್ಮ ಹಾಸಿಗೆಯನ್ನಾಗಿ ಮಾಡಿಕೊಂಡಿದ್ದೀರಾ ತಾನೆ? ಈ 5 ಮಾತು ಅನ್ನುವ 5 ತಲೆಯ ಸರ್ಪವನ್ನು ನೃತ್ಯವನ್ನು ಮಾಡುವಂತಹ ಸ್ಟೇಜನ್ನಾಗಿ ಮಾಡಿಕೊಂಡಿದ್ದೀರಾ ತಾನೆ?
ನಿಮ್ಮ ಅಂತಿಮ ಮಹಾದೇವನ ಸ್ವರೂಪದಲ್ಲಿ ಈ ಸರ್ಪವನ್ನು ಕೊರಳಿನ ಮಾಲೆಯ ರೂಪದಲ್ಲಿ ತೋರಿಸಲಾಗಿದೆ. ನಿಮ್ಮ ತಪಸ್ವಿ ದೇವತೆಯ ಸ್ವರೂಪದಲ್ಲಿ ನೆನಪಾರ್ಥವಾಗಿ ಈ ಸರ್ಪವನ್ನು ಕೊರಳಿನ ಮಾಲೆಯನ್ನಾಗಿ ತೋರಿಸಲಾಗಿದೆ. ಅಶರೀರಿ ಸ್ಥಿತಿಯಲ್ಲಿ ಸ್ಥಿತಾದಂತಹ ದೇವಾತ್ಮರ ನೆನಪಾರ್ಥದಲ್ಲೂ ಕೂಡ ಈ ಸರ್ಪವನ್ನು ಕೊರಳಿನ ಮಾಲೆಯ ರೂಪದಲ್ಲಿ ತೋರಿಸಲಾಗಿದೆ. ಸೂಕ್ಷ್ಮ ದೇವತಾ ಸ್ವರೂಪದ ನೆನಪಾರ್ಥದಲ್ಲೂ ಕೂಡ ಈ ಎಲ್ಲಾ ಸರ್ಪವನ್ನು ಕೊರಳಿನ ಮಾಲೆಯ ರೂಪದಲ್ಲಿ ತೋರಿಸಲಾಗಿದೆ. ಯಾವಾಗ ಈ ಐದು ಮಾತು ಅನ್ನುವ ಸರ್ಪವನ್ನು ಕೊರಳಿನ ಮಾಲೆಯನ್ನಾಗಿ ಮಾಡಿಕೊಂಡು ಧರಿಸಿಕೊಳ್ಳುತ್ತೀರೋ ಆಗ ಬಾಪ್ತಾದರವರ ಮಾಲೆಯಲ್ಲಿ ಒಳ್ಳೆಯ ನಂಬರನ್ನು ಪಡೆದುಕೊಳ್ಳುತ್ತೀರಾ, ಅಂದರೆ ಸಮೀಪದ ಮಣಿಗಳಾಗುತ್ತೀರಾ. ವಿಜಯ ಮಾಲೆಯಲ್ಲಿ ಸಮೀಪದ ಮಣಿಗಳಾಗುತ್ತೀರಾ. ಬಾಪ್ದಾದಾ ಮೊದಲೇ ತಿಳಿಸಿದ್ದಾರೆ, ವರ್ತಮಾನ ಸಮಯಕ್ಕನುಸಾರವಾಗಿ ವಿಶೇಷವಾಗಿ ಸಮಯಕ್ಕೆ ಸರಿಯಾಗಿ ಕರ್ಮದಲ್ಲಿ ಸಹನಾ ಶಕ್ತಿಯ ಅವಶ್ಯಕತೆ ಇದೆ ಮತ್ತು ಸಮಸ್ಯೆ ಅಥವಾ ಪರಿಸ್ಥಿತಿಯನ್ನು ಎದುರಿಸುವಂತಹ ಶಕ್ತಿಯ ಅವಶ್ಯಕತೆ ಕರ್ಮದಲ್ಲಿ ಇದೆ. ಕೇವಲ ಮನಸ್ಸಿನಲ್ಲಿ ಶಕ್ತಿಯನ್ನು ಧಾರಣೆ ಮಾಡಿಕೊಂಡರೆ ಸಾಕಾಗುವುದಿಲ್ಲ, ವಾಣಿಯ ಮೂಲಕ ಶಕ್ತಿಯ ಬಗ್ಗೆ ವರ್ಣನೆಯನ್ನು ಮಾಡಿದರೆ ಸಾಕಾಗುವುದಿಲ್ಲ, ಕರ್ಮದಲ್ಲೂ ಕೂಡ ಶಕ್ತಿಯ ಅವಶ್ಯಕತೆ ಇದೆ. ಬಾಪ್ದಾದಾ ರಿಸಲ್ಟ್ ಅನ್ನು ನೋಡಿದರು. ಮಕ್ಕಳ ಬಳಿ ಶಕ್ತಿ ಇದೆ, ಮಕ್ಕಳ ಬಳಿ ಶಕ್ತಿ ಇಲ್ಲ ಎಂದು ತಿಳಿದುಕೊಳ್ಳಬೇಡಿ. ಮಕ್ಕಳ ಬಳಿ ಶಕ್ತಿ ಇದೆ, ಆದರೆ ಅಂತರ ಯಾವ ಮಾತಿನಲ್ಲಿ ಆಗುತ್ತಿದೆ? ಸಮಯಕ್ಕನುಸಾರವಾಗಿ ಯಾವ ಸಮಯದಲ್ಲಿ ಯಾವ ಶಕ್ತಿಯ ಅವಶ್ಯಕತೆ ಇದೆಯೋ ವಿಧಿಪೂರ್ವಕವಾಗಿ ಆ ಶಕ್ತಿಯನ್ನು ಕಾರ್ಯದಲ್ಲಿ ತೊಡಗಿಸಲು ನಮಗೆ ಬರಬೇಕು. ಸಮಯಕ್ಕನುಸಾರವಾಗಿ ವಿಧಿಪೂರ್ವಕವಾಗಿ ಶಕ್ತಿಯನ್ನು ಉಪಯೋಗ ಮಾಡುವ ಮಾತಿನಲ್ಲಿ ಅಥವಾ ಶಕ್ತಿಯನ್ನು ಕಾರ್ಯದಲ್ಲಿ ತೊಡಗಿಸುವ ಮಾತಿನಲ್ಲಿ ಅಂತರ ಆಗಿಬಿಡುತ್ತದೆ. ಸ್ಮೃತಿಯಲ್ಲಿ ಶಕ್ತಿ ಇರುತ್ತದೆ. ನಮಗೆ ಸ್ಮೃತಿಯಲ್ಲಿ ಎಲ್ಲಾ ಶಕ್ತಿಗಳ ನೆನಪಿದೆ, ಆದರೆ ಸ್ಮೃತಿಯನ್ನು ಸಮರ್ಥ ಸ್ವರೂಪದಲ್ಲಿ ಧಾರಣೆ ಮಾಡಿಕೊಳ್ಳುವುದೇ ಇಲ್ಲ. ನಮಗೆ ಸ್ಮೃತಿಯಲ್ಲಿ ಎಲ್ಲಾ ಶಕ್ತಿಗಳ ನೆನಪು ಜಾಸ್ತಿ ಇದೆ, ಆದರೆ ಕೆಲವೊಮ್ಮೆ ಸಮರ್ಥತೆ ಕಡಿಮೆ ಆಗಿಬಿಡುತ್ತದೆ, ಕೆಲವೊಮ್ಮೆ ಸಮರ್ಥತೆ ಸರಿಯಾಗಿ ಇರುತ್ತದೆ. ಸ್ಮೃತಿ ಪರಮಾತ್ಮ ತಂದೆಯ ಆಸ್ತಿಗೆ ನಮ್ಮನ್ನು ಅಧಿಕಾರಿಯನ್ನಾಗಿ ಮಾಡಿದೆ. ಆದರೆ ಪ್ರತಿಯೊಂದು ಸ್ಮೃತಿಯಲ್ಲಿ ಸಮರ್ಥತೆ ಇದ್ದಾಗ ಆ ಸಮರ್ಥತೆ ನಮ್ಮನ್ನು ವಿಜಯನ್ನಾಗಿ ಮಾಡಿ ವಿಜಯ ಮಾಲೆಯ ಸಮೀಪದ ಮಣಿಯನ್ನಾಗಿ ಮಾಡುತ್ತದೆ. ಸಮರ್ಥತೆಯನ್ನು ಸ್ವರೂಪದಲ್ಲಿ ಧಾರಣೆ ಮಾಡಿಕೊಳ್ಳಿ. ಸಮರ್ಥತೆ ಮನಸ್ಸಿನಲ್ಲಿ ಇದೆ, ಬುದ್ಧಿಯಲ್ಲಿ ಇದೆ, ಆದರೆ ನಿಮ್ಮ ಸ್ವರೂಪದಲ್ಲಿ ಸಮರ್ಥತೆಯನ್ನು ಧಾರಣೆ ಮಾಡಿಕೊಳ್ಳಬೇಕು. ಪ್ರತಿಯೊಂದು ಕಾರ್ಯದಲ್ಲೂ ಪ್ರತಿಯೊಂದು ಸಮರ್ಥತೆ ಪ್ರತ್ಯಕ್ಷ ರೂಪದಲ್ಲಿ ಕಾಣಿಸಬೇಕು. ಅಂದರೆ ಪ್ರತಿಯೊಂದು ಕಾರ್ಯವನ್ನು ಮಾಡುವಾಗ ಪ್ರತಿಯೊಂದು ಶಕ್ತಿಯ ಸಾಮರ್ಥ್ಯ ಪ್ರತ್ಯಕ್ಷ ರೂಪದಲ್ಲಿ ಕಾಣಿಸಬೇಕು. ಅಂದ ಮೇಲೆ ಎಲ್ಲರೂ ಬಹಳ ಚೆನ್ನಾಗಿ ಸ್ಮೃತಿ ದಿನವನ್ನು ಆಚರಣೆ ಮಾಡಿದ್ದೀರಾ. ಈಗ ಸಮರ್ಥ ಸ್ವರೂಪವನ್ನು ಧಾರಣೆ ಮಾಡಿಕೊಳ್ಳಿ.
ಒಂದು ವೇಳೆ ನೀವು ಯಾರನ್ನೇ ನೋಡಿದರೂ ಕೂಡ ನಿಮ್ಮ ನಯನದ ಮೂಲಕ ಅವರು ಸಮರ್ಥ ಸ್ವರೂಪದ ಅನುಭವವನ್ನು ಮಾಡಬೇಕು. ನಿಮ್ಮ ಪ್ರತಿಯೊಂದು ಮಾತಿನ ಮೂಲಕ ಅನ್ಯರೂ ಕೂಡ ಸಮರ್ಥರಾಗಿ ಬಿಡಬೇಕು. ನಿಮ್ಮ ಪ್ರತಿಯೊಂದು ಮಾತು ಅನ್ಯರನ್ನು ಸಮರ್ಥರನ್ನಾಗಿ ಮಾಡಿಬಿಡಬೇಕು. ನಿಮ್ಮ ಮಾತಿನ ಮೂಲಕ ಅವರಿಗೆ ಸಮರ್ಥತೆಯ ಅನುಭವ ಆಗಬೇಕು. ನಿಮ್ಮ ಮಾತು ಸಾಧಾರಣ ಮಾತಾಗಿರಬಾರದು. ನಿಮ್ಮ ಪ್ರತಿಯೊಂದು ಮಾತಿನ ಮೂಲಕ ಸಮರ್ಥತೆಯ ವರದಾನ ನನಗೆ ಪ್ರಾಪ್ತಿಯಾಗಿದೆ ಎಂದು ಅನ್ಯರಿಗೆ ನೀವು ಅನುಭವವನ್ನು ಮಾಡಿಸಿ. ಮನಸ್ಸು ಬುದ್ಧಿಯ ಮೂಲಕ ಶ್ರೇಷ್ಠ ಸಂಕಲ್ಪ ಮತ್ತು ಯಥಾರ್ಥ ನಿರ್ಣಯ ಶಕ್ತಿಯ ವಾಯುಮಂಡಲವನ್ನು ಸ್ವರೂಪದಲ್ಲಿ ತನ್ನಿ. ನಿಮ್ಮ ಸಾಧಾರಣ ನಡತೆಯ ಮೂಲಕ ಸೂಕ್ಷ್ಮ ದೇವತಾ ಸ್ವರೂಪದ ಸಮರ್ಥತೆಯ ಸ್ವರೂಪ ಎಲ್ಲರಿಗೂ ಕಾಣಿಸಬೇಕು. ನಾನು ಡಬ್ಬಲ್ ಲೈಟ್ ಸೂಕ್ಷ್ಮ ದೇವತೆಯಾಗಿದ್ದೇನೆ ಎಂದು ಸ್ವಯಂಗೆ ಅನುಭವ ಆಗಬೇಕು ಮತ್ತು ಅನ್ಯರಿಗೂ ಕೂಡ ನಿಮ್ಮ ಮೂಲಕ ಡಬ್ಬಲ್ ಲೈಟ್ ಸೂಕ್ಷ್ಮ ದೇವತಾ ಸ್ವರೂಪದ ಅನುಭವ ಆಗಬೇಕು. ಈ ರೀತಿ ಅನುಭವವನ್ನು ಮಾಡಿಸುವಂತವರಾಗಿದ್ದೀರಾ ತಾನೆ? ಅಂದ ಮೇಲೆ ನಡೆದಾಡುತ್ತಾ ತಿರುಗಾಡುತ್ತಾ ಸಮರ್ಥ ಸ್ವರೂಪರಾಗಿ ಮತ್ತು ಅನ್ಯರನ್ನೂ ಕೂಡ ಸಮರ್ಥ ಸ್ವರೂಪರನ್ನಾಗಿ ಮಾಡಿ. ಪರಮಾತ್ಮ ತಂದೆ ಈ ದಿನ ಬ್ರಹ್ಮ ತಂದೆಯನ್ನು ವಿಶ್ವದ ನಾಲ್ಕು ಕಡೆ ಸುತ್ತಾಡಿಸಿದರು. ಪರಮಾತ್ಮ ತಂದೆ ಬ್ರಹ್ಮ ತಂದೆಯನ್ನು ಸುತ್ತಾಡಲು ಯಾವ ಸ್ಥಾನಕ್ಕೆ ಕರೆದುಕೊಂಡು ಹೋಗಿದ್ದರು? ಬ್ರಹ್ಮ ತಂದೆ ಅವ್ಯಕ್ತ ಆದ ನಂತರ ದೇಶದಲ್ಲಿ ಮತ್ತು ವಿದೇಶದಲ್ಲಿ ಅವ್ಯಕ್ತ ರೂಪದಲ್ಲಿ ಜನ್ಮವನ್ನು ಪಡೆದುಕೊಂಡಿರುವಂತಹ ಎಲ್ಲಾ ಬ್ರಾಹ್ಮಣರನ್ನು ಪರಮಾತ್ಮ ತಂದೆ ಬ್ರಹ್ಮ ತಂದೆಗೆ ತೋರಿಸಿದರು. ಅಂದ ಮೇಲೆ ಆ ಬ್ರಾಹ್ಮಣರು ಎಷ್ಟು ಜನ ಇರಬಹುದು? ಬ್ರಹ್ಮ ತಂದೆ ಸಾಕಾರದಲ್ಲಿ ಇದ್ದಾಗ ಜನ್ಮವನ್ನು ಪಡೆದುಕೊಂಡಂತಹ ಮಕ್ಕಳಿಗಿಂತ ಬ್ರಹ್ಮ ತಂದೆ ಅವ್ಯಕ್ತ ಆದ ನಂತರ ಜನ್ಮವನ್ನು ಪಡೆದುಕೊಂಡಂತಹ ಮಕ್ಕಳ ಸಂಖ್ಯೆಯೇ ಜಾಸ್ತಿ ಇತ್ತು. ಪ್ರತಿಯೊಂದು ಸ್ಥಾನದಲ್ಲೂ ಅವ್ಯಕ್ತ ರೂಪದಲ್ಲಿ ಜನ್ಮವನ್ನು ಪಡೆದುಕೊಂಡಂತಹ ಆತ್ಮರನ್ನು ಪರಮಾತ್ಮ ತಂದೆ ವತನದಲ್ಲಿ ಪ್ರತ್ಯಕ್ಷಗೊಳಿಸಿದರು. ಕೇಳಿಸಿಕೊಂಡಿರಿ ತಾನೆ? ಆ ಅವ್ಯಕ್ತ ರೂಪದ ರಚನೆಯಲ್ಲಿ ನೀವೆಲ್ಲರೂ ಇದ್ದೀರಾ ತಾನೆ? ಪ್ರತಿಯೊಬ್ಬರಿಗೂ ಬಾಪ್ದಾದ ಬಹಳ ಸ್ನೇಹದ ದೃಷ್ಟಿಯನ್ನು ನೀಡಿದರು ಮತ್ತು ಸಮೀಪದಿಂದ ದೃಷ್ಟಿಯನ್ನು ನೀಡಿದರು ಮತ್ತು ಅವ್ಯಕ್ತ ರೂಪದಲ್ಲಿ ರಚಿಸಲ್ಪಟ್ಟಂತಹ ಪ್ರತಿಯೊಂದು ಮಗುವಿಗೂ ವಿಶೇಷವಾಗಿ ಗಿಫ್ಟ್ ಅನ್ನು ಕೊಟ್ಟರು. ಈಗ ಇಲ್ಲಿ ಯಾರೆಲ್ಲ ಕುಳಿತಿದ್ದೀರೋ ಅದರಲ್ಲಿ ಬ್ರಹ್ಮ ತಂದೆ ಶರೀರವನ್ನು ತ್ಯಾಗ ಮಾಡಿ ಅವ್ಯಕ್ತ ಆದ ನಂತರ ಬ್ರಾಹ್ಮಣ ಆತ್ಮರಾಗಿ ಜನ್ಮವನ್ನು ಪಡೆದುಕೊಂಡು ಯಾರೆಲ್ಲ ಬಂದಿದ್ದೀರೋ ಅವರು ಕೈಯನ್ನು ಎತ್ತಿ. ಅವ್ಯಕ್ತ ರಚನೆಯಲ್ಲಿ ಜನ್ಮವನ್ನು ಪಡೆದುಕೊಂಡಂತಹ ಬ್ರಾಹ್ಮಣ ಆತ್ಮರು ಕೈಯನ್ನು ಎತ್ತಿ. ಬಹಳಷ್ಟು ಜನ ಬ್ರಹ್ಮ ತಂದೆ ಅವ್ಯಕ್ತ ಆದ ನಂತರ ಜನ್ಮವನ್ನು ಪಡೆದುಕೊಂಡಿದ್ದಾರೆ. ಒಳ್ಳೆಯದು. ಕೈಯನ್ನು ಕೆಳಗಡೆ ಇಳಿಸಿ. ಒಳ್ಳೆಯದು. ಬ್ರಹ್ಮ ತಂದೆ ಸಾಕಾರದಲ್ಲಿದ್ದಾಗ ಯಾರು ಬ್ರಹ್ಮ ತಂದೆಯ ಮೂಲಕ ಜನ್ಮವನ್ನು ಪಡೆದುಕೊಂಡಿದ್ದೀರೋ ಈಗ ಅವರು ಕೈಯನ್ನು ಎತ್ತಿ. ಬ್ರಹ್ಮ ತಂದೆ ಸಾಕಾರದಲ್ಲಿದ್ದಾಗ ಜನ್ಮವನ್ನು ಪಡೆದುಕೊಂಡಂತಹ ಆತ್ಮರ ಸಂಖ್ಯೆ ಬಹಳ ಕಡಿಮೆ ಇದೆ. ಇಂದಿನ ಈ ಸಭೆಯಲ್ಲಿ ಸಾಕಾರ ರೂಪದಲ್ಲಿ ಜನ್ಮವನ್ನು ಪಡೆದುಕೊಂಡಂತಹ ಮಕ್ಕಳು ಬಹಳ ಕಡಿಮೆ ಜನ ಇದ್ದಾರೆ. ಅಂದ ಮೇಲೆ ಬಾಪ್ದಾದ ಪ್ರತಿಯೊಂದು ಮಗುವನ್ನು ಕೂಡ ವತನದಲ್ಲಿ ಪ್ರತ್ಯಕ್ಷಗೊಳಿಸಿದರು. ಏಕೆಂದರೆ ಸಂಖ್ಯೆ ಬಹಳಷ್ಟು ಜಾಸ್ತಿ ಇತ್ತು.
ಬ್ರಹ್ಮ ತಂದೆ ಅವ್ಯಕ್ತ ಆದ ನಂತರ ಜನ್ಮವನ್ನು ಪಡೆದುಕೊಂಡಂತಹ ಮಕ್ಕಳ ಸಂಖ್ಯೆ ಬಹಳಷ್ಟು ಜಾಸ್ತಿ ಇತ್ತು. ಎಲ್ಲರೂ ಸಾಕಾರ ಜಗತ್ತಿನ ಈ ಹಾಲ್ನಲ್ಲಿ ಕುಳಿತುಕೊಳ್ಳಲು ಸಾಧ್ಯ ಇಲ್ಲ. ಆದರೆ ವತನಕ್ಕೆ ಎಲ್ಲರೂ ಒಟ್ಟಿಗೆ ಬರಬಹುದು. ವತನದಲ್ಲಿ ಎಷ್ಟು ದೊಡ್ಡ ಸ್ಥಾನ ಬೇಕೋ ಅಷ್ಟು ದೊಡ್ಡ ಸ್ಥಾನ ಇದೆ. ಅಂದ ಮೇಲೆ ಬಾಪ್ದಾದ ಎಲ್ಲಾ ಮಕ್ಕಳನ್ನು ವತನದಲ್ಲಿ ಪ್ರತ್ಯಕ್ಷಗೊಳಿಸಿದರು. ಅಂದರೆ ಮಕ್ಕಳಿಗೆ ನಿಮಂತ್ರಣವನ್ನು ನೀಡಿ ಎಲ್ಲಾ ಮಕ್ಕಳನ್ನು ವತನಕ್ಕೆ ಕರೆಸಿದರು. ಎಲ್ಲಾ ಮಕ್ಕಳು ಬಹಳಷ್ಟು ಖುಷಿ ಪಡುತ್ತಿದ್ದರು ಮತ್ತು ಬಾಪ್ದಾದ ಮಕ್ಕಳನ್ನು ನೋಡಿ ಮಕ್ಕಳಿಗಿಂತ ಜಾಸ್ತಿ ಖುಷಿ ಪಡುತ್ತಿದ್ದರು. ಬಾಪ್ದಾದ ಎಲ್ಲಾ ಮಕ್ಕಳಿಗೂ ರತ್ನದ ಉಡುಗೊರೆಯನ್ನು ಕೊಟ್ಟರು. ಆ ಉಡುಗೊರೆ ಬಹಳ ಸುಂದರವಾಗಿತ್ತು. ಕಲೆರಹಿತ ವಜ್ರದ ಬಹಳಷ್ಟು ಹೊಳೆಯುತ್ತಿರುವಂತಹ ಕಮಲ ಪುಷ್ಪವನ್ನು ಬಾಪ್ದಾದ ಎಲ್ಲಾ ಮಕ್ಕಳಿಗೂ ಉಡುಗೊರೆಯಾಗಿ ನೀಡಿದರು. ಆ ಕಮಲ ಪುಷ್ಪದಲ್ಲಿರುವಂತಹ ಒಂದೊಂದು ದಳದಲ್ಲೂ ಕೂಡ ಭಿನ್ನ ಭಿನ್ನ ಶಕ್ತಿ ಇತ್ತು. ಕಮಲ ಪುಷ್ಪದ ಭಿನ್ನ ಭಿನ್ನ ದಳದಲ್ಲಿರುವಂತಹ ಆ ಭಿನ್ನ ಭಿನ್ನ ಶಕ್ತಿ ಭಿನ್ನ ಭಿನ್ನ ಬಣ್ಣದಲ್ಲಿ ಬಹಳ ಚೆನ್ನಾಗಿ ಹೊಳೆಯುತ್ತಿತ್ತು. ಆ ಕಲೆರಹಿತವಾದಂತಹ ವಜ್ರದ ಕಮಲ ಪುಷ್ಪವನ್ನು ನೀವು ನಿಮ್ಮ ಸಮ್ಮುಖದಲ್ಲಿ ಪ್ರತ್ಯಕ್ಷಗೊಳಿಸಿಕೊಳ್ಳಿ. ಅದು ಎಷ್ಟು ಶೋಭಿಸುತ್ತಿರಬಹುದು. ನಿಮ್ಮ ಸಮ್ಮುಖದಲ್ಲಿ ಕಲೆರಹಿತವಾದ ವಜ್ರದ ಕಮಲ ಪುಷ್ಪ ಪ್ರತ್ಯಕ್ಷ ಆಯಿತು ತಾನೆ? ನೀವೆಲ್ಲರೂ ಕಮಲ ಪುಷ್ಪವನ್ನು ಪ್ರತ್ಯಕ್ಷಗೊಳಿಸಿಕೊಂಡಿದ್ದೀರಾ ತಾನೆ? ಡಬ್ಬಲ್ ವಿದೇಶದವರು ನಿಮ್ಮ ಸಮ್ಮುಖದಲ್ಲಿ ವಜ್ರದ ಹೊಳೆಯುತ್ತಿರುವ ಕಮಲ ಪುಷ್ಪವನ್ನು ಪ್ರತ್ಯಕ್ಷಗೊಳಿಸಿಕೊಂಡಿದ್ದೀರಾ? ಟೀಚರ್ಸ್ ನಿಮ್ಮ ಸಮ್ಮುಖದಲ್ಲಿ ವಜ್ರದ ಹೊಳೆಯುವಂತಹ ಕಮಲ ಪುಷ್ಪವನ್ನು ಪ್ರತ್ಯಕ್ಷಗೊಳಿಸಿಕೊಂಡಿದ್ದೀರಾ? ಪಾಂಡವರು ನಿಮ್ಮ ಸಮ್ಮುಖದಲ್ಲಿ ವಜ್ರದ ಹೊಳೆಯುವಂತಹ ಕಮಲ ಪುಷ್ಪವನ್ನು ಪ್ರತ್ಯಕ್ಷಗೊಳಿಸಿಕೊಂಡಿದ್ದೀರಾ? ಮತ್ತು ಮಧುರ ಮಧುರ ಮಾತೆಯರು ನಿಮ್ಮ ಸಮ್ಮುಖದಲ್ಲಿ ಹೊಳೆಯುವಂತಹ ವಜ್ರದ ಕಮಲ ಪುಷ್ಪವನ್ನು ಪ್ರತ್ಯಕ್ಷಗೊಳಿಸಿಕೊಂಡಿದ್ದೀರಾ? ಮಾತೆಯರು ಈ ವಿಶ್ವವಿದ್ಯಾಲಯದ ವಿಶೇಷತೆ ಆಗಿದ್ದೀರಾ. ಮಾತೆಯರ ಕಾರಣ ಈ ವಿಶ್ವವಿದ್ಯಾಲಯದಲ್ಲಿ ಬಹಳಷ್ಟು ವಿಶೇಷತೆ ಕಾಣಿಸುತ್ತಿದೆ. ಜಗತ್ತಿನಲ್ಲಿರುವ ಎಲ್ಲಾ ಜನರಿಗೂ ನಿಮ್ಮನ್ನು ನೋಡಿ ಯಾವ ಮಾತಿನಲ್ಲಿ ಆಶ್ಚರ್ಯ ಆಗುತ್ತದೆ? ಇಷ್ಟೆಲ್ಲಾ ಮಾತೆಯರು ಶಕ್ತಿಯರಾಗಿರುವುದನ್ನು ನೋಡಿ ಜಗತ್ತಿನ ಜನ ಆಶ್ಚರ್ಯ ಪಡುತ್ತಾರೆ. ಇಷ್ಟೆಲ್ಲಾ ಮಾತೆಯರು ಪವಿತ್ರತೆಯ ವ್ರತವನ್ನು ಧಾರಣೆ ಮಾಡಿಕೊಂಡು ದೇವಿಯರ ರೂಪದಲ್ಲಿ ಪರಿವರ್ತನೆ ಆಗಿಬಿಟ್ಟಿದ್ದಾರೆ. ಇಲ್ಲಿ ಹೆಚ್ಚು ಸಂಖ್ಯೆಯಲ್ಲಿ ಮಾತೆಯರೇ ಕಾಣಿಸುತ್ತಾರೆ. ಅಂದ ಮೇಲೆ ಬಾಪ್ದಾದ ಈ ದಿನ ಅವ್ಯಕ್ತ ರೂಪದಲ್ಲಿ ಜನ್ಮವನ್ನು ಪಡೆದುಕೊಂಡಂತಹ ಅವ್ಯಕ್ತ ರಚನೆ ಆದಂತಹ ಮಕ್ಕಳಿಗೆ ಬಹಳಷ್ಟು ಪ್ರೀತಿಯನ್ನು ನೀಡಿದರು. ಬಾಪ್ದಾದ ಬ್ರಹ್ಮ ತಂದೆ ಅವ್ಯಕ್ತ ಆದ ನಂತರ ಜನ್ಮವನ್ನು ಪಡೆದುಕೊಂಡಂತಹ ಅವ್ಯಕ್ತ ಸಂತಾನರಿಗೆ ಬಹಳಷ್ಟು ಪ್ರೀತಿಯನ್ನು ನೀಡಿದರು ಮತ್ತು ವತನದಲ್ಲಿ ಹೂದೋಟವನ್ನು ಪ್ರತ್ಯಕ್ಷಗೊಳಿಸಿದರು ಮತ್ತು ವತನದಲ್ಲಿ ಪರ್ವತವನ್ನೂ ಕೂಡ ಪ್ರತ್ಯಕ್ಷಗೊಳಿಸಿದರು. ಜೊತೆ ಜೊತೆಗೆ ಸಮುದ್ರವನ್ನೂ ಕೂಡ ಪ್ರತ್ಯಕ್ಷಗೊಳಿಸಿದರು ಮತ್ತು ಬಾಪ್ದಾದ ಎಲ್ಲಾ ಮಕ್ಕಳನ್ನು ಬಹಳಷ್ಟು ಸುತ್ತಾಡಿಸಿದರು. ವತನದಲ್ಲಿ ಈ ದಿನ ಸುತ್ತಾಡಲು ಎಲ್ಲಾ ಮಕ್ಕಳಿಗೂ ಸ್ವತಂತ್ರ ಇತ್ತು. ಪರಮಾತ್ಮ ತಂದೆ ವತನದಲ್ಲಿ ಆಟವನ್ನು ಆಡಿಸಲಿಲ್ಲ.
ಈ ದಿನ ಬಾಪ್ದಾದ ವತನದಲ್ಲಿ ಬಾಲ್ ಮತ್ತು ಬ್ಯಾಟ್ನ ಮೂಲಕ ಮಕ್ಕಳಿಗೆ ಆಟವನ್ನು ಆಡಿಸಲಿಲ್ಲ. ಕೆಲವು ಮಕ್ಕಳು ಸಮುದ್ರದ ಅಲೆಯಲ್ಲಿ ಆಟವನ್ನು ಆಡುತ್ತಿದ್ದರು, ಇನ್ನು ಕೆಲವರು ಪರ್ವತದ ಮೇಲೆ ಕುಳಿತಿದ್ದರು, ಇನ್ನು ಕೆಲವರು ಹೂದೋಟದಲ್ಲಿ ಸುತ್ತಾಡುತ್ತಿದ್ದರು. ಅಂದ ಮೇಲೆ ಅವ್ಯಕ್ತ ವತನದಲ್ಲಿ ಈ ದಿನ ಅವ್ಯಕ್ತ ರಚನೆಯ ಸಭೆ ಸೇರಿತ್ತು. ಅಂದರೆ ಬ್ರಹ್ಮ ತಂದೆ ಅವ್ಯಕ್ತ ಆದ ನಂತರ ಯಾರೆಲ್ಲ ಮಕ್ಕಳು ಜನ್ಮವನ್ನು ಪಡೆದುಕೊಂಡಿದ್ದಾರೋ ಆ ಅವ್ಯಕ್ತ ಮಕ್ಕಳ ಸಭೆ ಈ ದಿನ ಅವ್ಯಕ್ತ ವತನದಲ್ಲಿ ಸೇರಿತ್ತು. ಬಾಪ್ದಾದ ಎಲ್ಲಾ ಮಕ್ಕಳಿಗೂ ಇದೇ ವರದಾನವನ್ನು ನೀಡಿದರು. ಸದಾ ಸರ್ವಶಕ್ತಿಯಿಂದ ಜೀವಂತವಾಗಿರಿ, ಸದಾ ಸರ್ವಶಕ್ತಿಯಿಂದ ಬದುಕಿರಿ ಮತ್ತು ಸದಾ ಸರ್ವಶಕ್ತಿಯಿಂದ ಹಾರುತ್ತಾ ಇರಿ ಅನ್ನುವ ವರದಾನವನ್ನು ಈ ದಿನ ಬಾಪ್ದಾದ ಎಲ್ಲಾ ಮಕ್ಕಳಿಗೂ ನೀಡಿದರು. ಅಂದ ಮೇಲೆ ಬಾಪ್ತಾದರವರ ಇಂದಿನ ಸ್ಮೃತಿ ದಿನದ ವಿಶೇಷ ಮಹಾಮಂತ್ರ ಅಂದರೆ ಸ್ಮೃತಿ ಸ್ವರೂಪರಾಗಿ ಸಮರ್ಥತೆಯನ್ನು ಸ್ವರೂಪದಲ್ಲಿ ಧಾರಣೆ ಮಾಡಿಕೊಳ್ಳಿ. ಖಜಾನೆಯನ್ನು ಗುಪ್ತ ರೂಪದಲ್ಲಿ ಇಟ್ಟುಕೊಳ್ಳಬೇಡಿ. ಪ್ರತಿಯೊಂದು ಕರ್ಮದ ಮೂಲಕ ಖಜಾನೆಯನ್ನು ಪ್ರತ್ಯಕ್ಷಗೊಳಿಸಿ. ಯಾವುದೇ ಆತ್ಮ ನಿಮ್ಮ ದೃಷ್ಟಿಯ ಸಮ್ಮುಖಕ್ಕೆ ಬಂದರೂ ಕೂಡ ದೃಷ್ಟಿಯ ಮೂಲಕ ಅವರಿಗೆ ಸಮರ್ಥತೆಯ ಸಹಯೋಗವನ್ನು ಕೊಡಿ, ಅಥವಾ ಮುಖದ ಮೂಲಕ ಜ್ಞಾನವನ್ನು ಹೇಳಿ, ಶಬ್ದದ ಮೂಲಕ ಅವರಿಗೆ ಸಮರ್ಥರಾಗುವಂತಹ ಸಹಯೋಗವನ್ನು ಕೊಡಿ. ಅಥವಾ ಕರ್ಮವನ್ನು ಮಾಡುವಾಗ ಯಾರೆಲ್ಲ ನಮ್ಮ ಸಂಬಂಧ ಸಂಪರ್ಕದಲ್ಲಿ ಬರುತ್ತಾರೋ ಅವರಿಗೂ ಕೂಡ ಸಮರ್ಥರಾಗುವಂತಹ ಸಹಯೋಗವನ್ನು ಕೊಡಿ, ಸಮರ್ಥ ಸ್ವರೂಪದ ಸ್ನೇಹವನ್ನು ಕೊಡಿ. ಬಾಪ್ದಾದ ಈ ಮಾತನ್ನೂ ಕೂಡ ನೋಡಿದರು. ಎಷ್ಟೆಲ್ಲ ಹೊಸ ಹೊಸ ಮಕ್ಕಳು ಜ್ಞಾನ ಮಾರ್ಗಕ್ಕೆ ಬರುತ್ತಿದ್ದಾರೋ ಆ ಮಕ್ಕಳಲ್ಲಿ ಕೆಲವು ಆತ್ಮರು ಎಂತವರಿದ್ದಾರೆ ಅಂದರೆ ಆ ಆತ್ಮರಿಗೆ ಬಾಪ್ತಾದರವರ ಸಹಯೋಗದ ಜೊತೆ ಜೊತೆಗೆ ಬ್ರಾಹ್ಮಣ ಆತ್ಮರು ಧೈರ್ಯವನ್ನು ತುಂಬುವ ಅವಶ್ಯಕತೆ ಇದೆ, ಉಮಂಗುತ್ಸಾಹವನ್ನು ತುಂಬುವ ಅವಶ್ಯಕತೆ ಇದೆ. ಬ್ರಾಹ್ಮಣ ಆತ್ಮರ ಮೂಲಕ ಸಮಾಧಾನವನ್ನು ಪ್ರಾಪ್ತಿ ಮಾಡಿಕೊಳ್ಳುವ ಅವಶ್ಯಕತೆ ಇದೆ. ಏಕೆಂದರೆ ಹೊಸಬರು ಬಹಳ ಸಣ್ಣವರಾಗಿದ್ದಾರೆ, ಆದರೂ ಕೂಡ ಅವರು ಸಣ್ಣವರು, ಆದರೆ ಸಾಹಸವನ್ನು ಇಟ್ಟುಕೊಂಡು ಬ್ರಾಹ್ಮಣರಂತೂ ಆಗಿದ್ದಾರೆ ತಾನೆ. ಹೊಸಬರು ಸಣ್ಣವರಾಗಿದ್ದರೂ ಕೂಡ ಧೈರ್ಯವನ್ನು ಇಟ್ಟುಕೊಂಡು ಬ್ರಾಹ್ಮಣರಾಗಿದ್ದಾರೆ. ಅಂದ ಮೇಲೆ ಸಣ್ಣವರಿಗೆ ಶಕ್ತಿಯ ಮೂಲಕ ಈಗ ಪಾಲನೆಯನ್ನು ನೀಡುವಂತಹ ಅವಶ್ಯಕತೆ ಇದೆ. ಬೇರೆ ಯಾವ ಪಾಲನೆಯನ್ನು ನೀಡಬೇಡಿ, ಶಕ್ತಿಯ ಮೂಲಕ ಪಾಲನೆಯನ್ನು ಈಗ ನೀವು ಅವರಿಗೆ ನೀಡಬೇಕು. ಶಕ್ತಿಯ ಮೂಲಕ ಪಾಲನೆಯನ್ನು ನೀಡುವಂತಹ ಅವಶ್ಯಕತೆ ಇದೆ. ಶಕ್ತಿಯ ಮೂಲಕ ನೀವು ಸಹಯೋಗವನ್ನು ನೀಡಿದರೆ ಬೇಗ ಸ್ಥಾಪನೆಯ ಕಾರ್ಯ ನಡೆಯುತ್ತದೆ. ಅಂದರೆ ಬ್ರಾಹ್ಮಣ ಆತ್ಮರು ತಯಾರಾಗಿ ಬಿಡುತ್ತಾರೆ. ಏಕೆಂದರೆ ಕಡಿಮೆ ಅಂದರೆ 9 ಲಕ್ಷ ಜನ ಬ್ರಾಹ್ಮಣರು ಬೇಕು. ಅಂದ ಮೇಲೆ ಶಕ್ತಿಯ ಸಹಯೋಗವನ್ನು ನೀಡಿ, ಶಕ್ತಿಯ ಮೂಲಕ ಅವರಿಗೆ ಪಾಲನೆಯನ್ನು ನೀಡಿ, ಅವರಲ್ಲಿರುವ ಶಕ್ತಿಯನ್ನು ವೃದ್ಧಿ ಮಾಡಿ. ಜ್ಞಾನದ ಬಗ್ಗೆ ಹೆಚ್ಚು ಚರ್ಚೆಯನ್ನು ಮಾಡುವಂತಹ ಶಿಕ್ಷಣವನ್ನು ಕೊಡಬೇಡಿ. ಆ ಆತ್ಮರಿಗೆ ಶಕ್ತಿಯನ್ನು ಕೊಡಿ. ಆ ಆತ್ಮರಲ್ಲಿರುವಂತಹ ದುರ್ಬಲತೆಯನ್ನು ನೋಡಬೇಡಿ, ಆದರೆ ಅವರಲ್ಲಿರುವಂತಹ ವಿಶೇಷತೆಯನ್ನು ನೋಡಿ. ಆ ಆತ್ಮದಲ್ಲಿರುವ ವಿಶೇಷತೆಯನ್ನು ನೋಡಿ. ಆ ಆತ್ಮದಲ್ಲಿ ಯಾವ ಶಕ್ತಿಯ ಕೊರತೆ ಇದೆಯೋ ಆ ಶಕ್ತಿಯನ್ನು ಆ ಆತ್ಮದಲ್ಲಿ ತುಂಬುತ್ತಾ ಹೋಗಿ. ಈ ಸಮಯದಲ್ಲಿ ಯಾರೆಲ್ಲ ನಿಮಿತ್ತ ಆಗಿದ್ದಾರೋ ನಿಮಿತ್ತ ಆದಂತಹ ಎಲ್ಲಾ ಆತ್ಮರು ಪಾಲನೆಯನ್ನು ನೀಡುವುದಕ್ಕೋಸ್ಕರ ನಿಮಿತ್ತರಾಗುವ ಅವಶ್ಯಕತೆ ಇದೆ. ವಿದ್ಯಾರ್ಥಿಗಳ ಸಂಖ್ಯೆಯನ್ನು ವೃದ್ಧಿ ಮಾಡುವುದು ಸಾಮಾನ್ಯ ಮಾತಾಗಿದೆ. ಸೆಂಟರ್ಗಳನ್ನು ವೃದ್ಧಿ ಮಾಡುವುದು ಸಾಮಾನ್ಯ ಮಾತಾಗಿದೆ. ಆದರೆ ಪ್ರತಿಯೊಂದು ಆತ್ಮಕ್ಕೂ ಪರಮಾತ್ಮ ತಂದೆಯ ಸಹಯೋಗದ ಮೂಲಕ ಶಕ್ತಿಶಾಲಿ ಆತ್ಮರನ್ನಾಗಿ ಮಾಡಬೇಕು. ಈಗ ಈ ಸೇವೆಯ ಅವಶ್ಯಕತೆ ಇದೆ. ಎಲ್ಲರೂ ಸೇವೆಯನ್ನು ಮಾಡುತ್ತಿದ್ದೀರಾ ಮತ್ತು ಸೇವೆಯನ್ನು ಮಾಡದೆ ನಿಮಗೆ ಹಾಗೇ ಇರಲು ಸಾಧ್ಯ ಇಲ್ಲ. ಆದರೆ ಸೇವೆಯಲ್ಲಿ ಶಕ್ತಿ ಸ್ವರೂಪರಾಗುವಂತಹ ವೈಬ್ರೇಷನ್ನ ಅನುಭವವನ್ನು ಆತ್ಮರಿಗೆ ಮಾಡಿಸಬೇಕು. ಆತ್ಮರಿಗೆ ಸೇವೆಯ ಮೂಲಕ ಶಕ್ತಿ ಸ್ವರೂಪ ಸ್ಥಿತಿಯ ವೈಬ್ರೇಷನ್ನ ಅನುಭವ ಆಗಬೇಕು. ಶಕ್ತಿಶಾಲಿ ಸೇವೆಯನ್ನು ಮಾಡಬೇಕು. ಸಾಧಾರಣ ಸೇವೆಯನ್ನು ಈ ಸಮಯದಲ್ಲಿ ಜಗತ್ತಿನಲ್ಲಿ ಅನೇಕರು ಮಾಡುತ್ತಾರೆ. ಆದರೆ ಶಕ್ತಿಶಾಲಿ ಸೇವೆಯನ್ನು ಮಾಡುವುದೇ ನಿಮ್ಮ ವಿಶೇಷತೆಯಾಗಿದೆ. ಬ್ರಾಹ್ಮಣ ಆತ್ಮರಿಗೆ ಶಕ್ತಿಯ ಪಾಲನೆ ಅವಶ್ಯಕತೆ ಇದೆ. ಒಳ್ಳೆಯದು. ಬಾಪ್ತಾದರವರ ಸಮ್ಮುಖದಲ್ಲಿ ದೇಶ ವಿದೇಶದ ದೂರದಲ್ಲಿರುವಂತಹ ಎಲ್ಲಾ ಮಕ್ಕಳೂ ಕೂಡ ಸಮ್ಮುಖದಲ್ಲಿ ಕಾಣಿಸುತ್ತಿದ್ದಾರೆ. ಬಾಪ್ತಾದರವರಿಗೆ ಗೊತ್ತಿದೆ, ಎಲ್ಲರೂ ಮಧುಬನಕ್ಕೆ ಹೋಗುವಂತವರಿಗೆ ಒಂದೇ ಶಬ್ದವನ್ನು ಹೇಳುತ್ತಾರೆ, ನೀವು ಮಧುಬನಕ್ಕೆ ಹೋದಾಗ ಪರಮಾತ್ಮ ತಂದೆಗೆ ನನ್ನ ನೆನಪನ್ನು ತಿಳಿಸಿ, ನನ್ನ ನೆನಪನ್ನು ತಿಳಿಸಿ ಎಂದು. ಬಾಪ್ತಾದರವರ ಬಳಿ ಎಲ್ಲಾ ಮಕ್ಕಳ ನೆನಪು ಬಂದು ತಲುಪುತ್ತದೆ. ಬಲೆ ನೀವು ಪತ್ರದ ಮೂಲಕ ಅಥವಾ ಬಾಯಿಯ ಮೂಲಕ ಅಥವಾ ಕಾರ್ಡ್ನ ಮೂಲಕ ಅಥವಾ ಈ ಸಮಯದ ಇಮೇಲ್ನ ಮೂಲಕ ನೆನಪು ಪ್ರೀತಿಯನ್ನು ಕಳಿಸುತ್ತೀರಾ. ವರ್ತಮಾನ ಸಮಯದಲ್ಲಿ ವಿಜ್ಞಾನದ ಅನೇಕ ಸಾಧನಗಳು ನಿಮಗೆ ಪ್ರಾಪ್ತಿಯಾಗಿದೆ. ಸಾಧನಗಳ ಮೂಲಕ ಕೂಡ ಪರಮಾತ್ಮ ತಂದೆಯ ಬಳಿ ನೆನಪು ಪ್ರೀತಿ ಬಂದು ತಲುಪುತ್ತದೆ ಮತ್ತು ಮನಸ್ಸಿನ ಶಬ್ದ ಕೂಡ ಪರಮಾತ್ಮ ತಂದೆಗೆ ಬಂದು ತಲುಪುತ್ತದೆ. ಬೇಗ ಮನಸ್ಸಿನ ಶಬ್ದ ತಂದೆಗೆ ಬಂದು ತಲುಪುತ್ತದೆ. ಎಲ್ಲದಕ್ಕಿಂತ ಜಾಸ್ತಿ ಮನಸ್ಸಿನ ಶಬ್ದ ಬೇಗ ತಂದೆಗೆ ಬಂದು ತಲುಪುತ್ತದೆ. ಅಂದ ಮೇಲೆ ಈ ದಿನ ಯಾರೆಲ್ಲರೂ ಮನಪೂರ್ವಕವಾಗಿ ಮನಸ್ಸಿನಿಂದ ಭಿನ್ನ ಭಿನ್ನ ಸಾಧನಗಳ ಮೂಲಕ ನೆನಪು ಪ್ರೀತಿಯನ್ನು ಕಳಿಸಿದ್ದೀರೋ ಆ ಎಲ್ಲಾ ಮಕ್ಕಳಿಗೂ ಬಾಪ್ತಾದ ನೆನಪು ಪ್ರೀತಿಯನ್ನು ತಿಳಿಸುತ್ತಿದ್ದಾರೆ. ಮಕ್ಕಳು ಒಮ್ಮೆ ತಂದೆಗೆ ನೆನಪನ್ನು ಕಳಿಸಿದರೆ ಪರಮಾತ್ಮ ತಂದೆ ಪದುಮಗುಣದಷ್ಟು ರಿಟರ್ನ್ ಆಗಿ ನೆನಪು ಪ್ರೀತಿಯನ್ನು ತಿಳಿಸುತ್ತಿದ್ದಾರೆ. ಒಳ್ಳೆಯದು. ನಾಲ್ಕೂ ಕಡೆ ಇರುವಂತಹ ಮನಸ್ಸಿನ ಸಮೀಪದಲ್ಲಿರುವಂತಹ ಸಮರ್ಥ ಆತ್ಮರಿಗೆ ಸದಾ ಸಮಯಕ್ಕನುಸಾರವಾಗಿ ಪ್ರತಿಯೊಂದು ಶಕ್ತಿಯನ್ನು ಸ್ವರೂಪದಲ್ಲಿ ಧಾರಣೆ ಮಾಡಿಕೊಂಡು ಶಕ್ತಿಯನ್ನು ಪ್ರತ್ಯಕ್ಷಗೊಳಿಸುವಂತಹ ಶ್ರೇಷ್ಠ ಆತ್ಮರಿಗೆ ಸದಾ ಶಕ್ತಿಗಳ ಮೂಲಕ ಎಲ್ಲಾ ಆತ್ಮರಿಗೂ ಪಾಲನೆಯನ್ನು ನೀಡಲು ನಿಮಿತ್ತ ಆದಂತಹ ಪರಮಾತ್ಮ ತಂದೆಯ ಸಹಯೋಗಿ ಆತ್ಮರಿಗೆ ಸದಾ ಪ್ರತಿಯೊಬ್ಬರಲ್ಲೂ ಸಾಹಸ ಮತ್ತು ಉಮಂಗುತ್ಸಾಹವನ್ನು ತುಂಬುವಂತಹ ಹಾರುವ ಕಲೆಯಲ್ಲಿ ಹಾರುತ್ತಿರುವಂತಹ ಆತ್ಮರಿಗೆ ಸದಾ ಸಮಸ್ಯೆಯನ್ನು ಸಮಾಧಾನ ಸ್ವರೂಪದಲ್ಲಿ ಪರಿವರ್ತನೆ ಮಾಡುವಂತಹ ವಿಶ್ವ ಪರಿವರ್ತಕ ಆತ್ಮರಿಗೆ ಸ್ಮೃತಿ ಸ್ವರೂಪರಾಗಿ ಸಮರ್ಥ ಸ್ವರೂಪ ಸ್ಥಿತಿಯಲ್ಲಿ ಸ್ಥಿತಾದಂತಹ ಆತ್ಮರಿಗೆ ಬಾಪ್ತಾದರವರ ಪದುಮಗುಣದಷ್ಟು ನೆನಪು ಪ್ರೀತಿ ಹಾಗೂ ನಮಸ್ತೆ. ಬಾಪ್ತಾದರವರಿಗೆ ಮಕ್ಕಳ ನೆನಪು ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಒಳ್ಳೆಯದು.
ಈ ದಿನ ವಿಶೇಷವಾಗಿ ಅಬು ರೋಡ್ನಲ್ಲಿ ಏನು ಸಂಗಮ ಭವನ ಇದೆಯೋ ಆ ಸಂಗಮ ಭವನದವರು ಬಾಬಾರವರ ಜೊತೆಗೆ ಮಿಲನವನ್ನು ಮಾಡಲು ಬಂದಿದ್ದಾರೆ. ಸಂಗಮ ಭವನದವರ ಸೇವೆಯೇನೂ ಕಡಿಮೆ ಇಲ್ಲ. ಈ ದಿನ ವಿಶೇಷವಾಗಿ ಸಂಗಮ ಭವನದಲ್ಲಿರುವಂತಹ ಆತ್ಮರ ನೆನಪನ್ನು ಪರಮಾತ್ಮ ತಂದೆಗೆ ತಿಳಿಸಲಾಗಿದೆ. ಎಷ್ಟೆಲ್ಲಾ ಜನ ಟ್ರೈನ್ನಲ್ಲಿ ಪರಮಾತ್ಮ ತಂದೆಯ ಜೊತೆಗೆ ಮಿಲನವನ್ನು ಮಾಡಲು ಬರುತ್ತಾರೋ ಆ ಎಲ್ಲಾ ಆತ್ಮರನ್ನು ರೈಲ್ವೆ ಸ್ಟೇಷನ್ ಅಲ್ಲಿ ರಿಸೀವ್ ಮಾಡುವಂತಹ ಇವರ ಸೇವೆಯನ್ನು ಕಡಿಮೆ ಸೇವೆ ಅಲ್ಲ. ಹಾಗೆ ನೋಡಿದರೆ ಶಾಂತಿವನದಲ್ಲೂ ಕೂಡ ಸೇವಾದಾರಿಗಳಿದ್ದಾರೆ. ಎಲ್ಲಾ ಸೇವಾದಾರಿಗಳು ಸೇವೆಯನ್ನು ಮಾಡುವುದರಲ್ಲಿ ಒಬ್ಬರಿಗಿಂತ ಇನ್ನೊಬ್ಬರು ಬಹಳ ಮುಂದೆ ಇದ್ದೀರಾ, ಒಳ್ಳೆಯದು. ಟ್ರೈನ್ನಲ್ಲಿ ಬರುವಂತಹ ಆತ್ಮರನ್ನು ರೈಲ್ವೆ ಸ್ಟೇಷನ್ ಅಲ್ಲಿ ರಿಸೀವ್ ಮಾಡುವಂತವರು ಎಬ್ಬಿಸಬೇಕಾಗುತ್ತದೆ ಮತ್ತು ಓಡಿ ಹೋಗಬೇಕಾಗುತ್ತದೆ, ನಡೆದುಕೊಂಡು ಹೋಗಬೇಕಾಗುತ್ತದೆ, ಎಲ್ಲರನ್ನೂ ಸಂತುಷ್ಟಪಡಿಸಬೇಕಾಗುತ್ತದೆ. ಆದ್ದರಿಂದ ಎಲ್ಲರಿಗೂ ಶುಭಾಶಯಗಳು. ಪಾಂಡವ ಭವನದಲ್ಲಿ ಇರುವಂತಹ ಆತ್ಮರಿಗೂ ಕೂಡ ಶುಭಾಶಯಗಳು. ಮಧುಬನದ ನಾಲ್ಕು ಕಡೆ ಇರುವಂತಹ ನಾಲ್ಕು ಭುಜ ಆದಂತಹ ಎಲ್ಲಾ ಆತ್ಮರಿಗೂ ಶುಭಾಶಯಗಳು. ಮಧುಬನದ ನಾಲ್ಕು ಭುಜ ಆದಂತಹ ಎಲ್ಲಾ ಆತ್ಮರಿಗೂ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ಡಬ್ಬಲ್ ವಿದೇಶದ ಮಕ್ಕಳು ಬಾಬಾರವರನ್ನು ನೋಡುತ್ತಿದ್ದಾರೆ. ಬಾಪ್ದಾದ ನಮಗೆ ಏನನ್ನೂ ಹೇಳಲಿಲ್ಲ ಎಂದು ವಿದೇಶದವರು ಬಾಬಾರವರನ್ನು ನೋಡುತ್ತಿದ್ದಾರೆ. ಡಬ್ಬಲ್ ವಿದೇಶದ ಮಕ್ಕಳ ಬಗ್ಗೆ ಬಾಪ್ತಾದರವರಿಗೆ ಮತ್ತು ಎಲ್ಲಾ ದಾದಿಯರಿಗೆ ಮತ್ತು ಎಲ್ಲಾ ಬ್ರಾಹ್ಮಣ ಆತ್ಮರಿಗೆ ಡಬ್ಬಲ್ ತ್ರಿಬ್ಬಲ್ನಷ್ಟು ಪ್ರೀತಿ ಇದೆ. ಏಕೆ? ಎಲ್ಲರಿಗೂ ವಿದೇಶದವರ ಬಗ್ಗೆ ಪ್ರೀತಿ ಇದೆ. ಏಕೆ? ಬಾಪ್ದಾದ ಸದಾ ವಿದೇಶದವರ ಒಂದು ವಿಶೇಷತೆಯನ್ನು ತಿಳಿಸುತ್ತಿರುತ್ತಾರೆ. ಅನೇಕ ಪ್ರಕಾರದ ಸಂಸ್ಕೃತಿಯ ಗೋಡೆಯನ್ನು ದಾಟಿ ಬ್ರಾಹ್ಮಣ ಜೀವನಕ್ಕೆ ಬಂದು ತಲುಪಿದ್ದೀರಾ. ವಿದೇಶದಲ್ಲಿರುವ ಅನೇಕ ಪ್ರಕಾರದ ಸಂಸ್ಕೃತಿಯ ಗೋಡೆಯನ್ನು ಒಡೆದು ನೀವೆಲ್ಲರೂ ಬ್ರಾಹ್ಮಣರಾಗಿ ಈ ಬ್ರಾಹ್ಮಣ ಜೀವನಕ್ಕೆ ಬಂದಿದ್ದೀರಾ. ಈ ಬ್ರಾಹ್ಮಣ ಜೀವನದ ಸಂಸ್ಕೃತಿಯನ್ನು ಧಾರಣೆ ಮಾಡಿಕೊಂಡು ಬ್ರಾಹ್ಮಣ ಸಂಸ್ಕೃತಿ ಉಳ್ಳಂತವರಾಗಿದ್ದೀರಾ. ಮತ್ತು ನಿಮ್ಮನ್ನು ನೋಡಿದಾಗ ಇವರು ಬೇರೆ ದೇಶದವರಾಗಿದ್ದಾರೆ ಎಂದು ಯಾರಿಗೂ ಅನುಭವ ಆಗುವುದಿಲ್ಲ. ಇವರು ನಮ್ಮ ಭಾರತದವರಾಗಿದ್ದಾರೆ ಮತ್ತು ಸದಾ ಭಾರತದಲ್ಲೇ ಇರುತ್ತಾರೆ ಎಂದು ವಿದೇಶದವರನ್ನು ನೋಡಿದಾಗ ಅನುಭವ ಆಗುತ್ತದೆ. ಆದ್ದರಿಂದ ಡಬ್ಬಲ್ ವಿದೇಶದ ಮಕ್ಕಳಿಗೆ ಬಹಳಷ್ಟು ಬಹಳಷ್ಟು ಅರಬ್ ಕರಬ್ ಬಾರಿ ಶುಭಾಶಯಗಳು. ಬಹಳ ಒಳ್ಳೆಯದು. ಇಂದಿನ ವರದಾನ ಆಗಿದೆ. ದೇಹಾಭಿಮಾನದಿಂದ ಭಿನ್ನಾಗಿ ಪರಮಾತ್ಮ ತಂದೆಯ ಪ್ರೀತಿಯ ಅನುಭವವನ್ನು ಮಾಡುವಂತಹ ಕಮಲ ಆಸನಧಾರಿಗಳಾಗಿ ಕಮಲ ಆಸನ ಬ್ರಾಹ್ಮಣ ಆತ್ಮರ ಶ್ರೇಷ್ಠ ಸ್ಥಿತಿಯ ಸಂಕೇತ ಆಗಿದೆ. ಇಂತಹ ಕಮಲ ಆಸನವನ್ನು ಧರಿಸಿಕೊಂಡಂತಹ ಆತ್ಮರು ಈ ದೇಹಾಭಿಮಾನದಿಂದ ಸ್ವತಃ ಭಿನ್ನ ಆಗಿರುತ್ತಾರೆ. ಅವರಿಗೆ ಶರೀರದ ಅಭಿಮಾನ ಆಕರ್ಷಿಸಲು ಸಾಧ್ಯ ಇಲ್ಲ. ಯಾರು ಕಮಲ ಆಸನಧಾರಿಯಾಗಿದ್ದಾರೋ ಅವರನ್ನು ದೇಹಾಭಿಮಾನ ತನ್ನ ಕಡೆ ಆಕರ್ಷಣೆ ಮಾಡಲು ಸಾಧ್ಯ ಇಲ್ಲ. ಹೇಗೆ ಬ್ರಹ್ಮ ತಂದೆ ನಡೆದಾಡುತ್ತಾ ತಿರುಗಾಡುತ್ತಾ ಸೂಕ್ಷ್ಮ ದೇವತಾ ಸ್ವರೂಪದಲ್ಲಿ ಸ್ಥಿತ ಆಗಿದ್ದರು. ಬ್ರಹ್ಮ ತಂದೆಗೆ ನಡೆದಾಡುವಾಗ ತಿರುಗಾಡುವಾಗ ನಾನು ಸೂಕ್ಷ್ಮ ದೇವತೆಯಾಗಿದ್ದೇನೆ ಅನ್ನುವ ಸ್ಮೃತಿ ಸದಾ ಇತ್ತು, ಅಥವಾ ನಾನು ದೇವತೆಯಾಗಿದ್ದೇನೆ ಅನ್ನುವ ಸ್ಮೃತಿಯಲ್ಲೇ ಬ್ರಹ್ಮ ತಂದೆ ಸದಾ ಸ್ಥಿತ ಆಗಿದ್ದರು.
ಅದೇ ರೀತಿ ಸ್ವಾಭಾವಿಕವಾಗಿ ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತಾಗಿ ನಾವು ಸದಾ ಆತ್ಮ ಅಭಿಮಾನಿ ಸ್ಥಿತಿಯಲ್ಲೇ ಇದ್ದರೆ ಆಗ ನಮಗೆ ದೇಹಾಭಿಮಾನದಿಂದ ಭಿನ್ನ ಆದಂತಹ ಆತ್ಮರು ಎಂದು ಕರೆಯಲಾಗುತ್ತದೆ. ಈ ರೀತಿ ದೇಹಾಭಿಮಾನದಿಂದ ಭಿನ್ನ ಆಗಿರುವಂತವರೇ ಪರಮಾತ್ಮ ತಂದೆಗೆ ಪ್ರಿಯರಾಗಿ ಬಿಡುತ್ತಾರೆ. ಇಂದಿನ ಶ್ಲೋಗನ್ ಆಗಿದೆ, ನಿಮ್ಮ ವಿಶೇಷತೆ ಅಥವಾ ನಿಮ್ಮಲ್ಲಿರುವ ಗುಣ ಪ್ರಭು ನಿಮಗೆ ನೀಡಿದಂತಹ ಪ್ರಸಾದ ಆಗಿದೆ. ನಮ್ಮಲ್ಲಿರುವ ವಿಶೇಷತೆ ಮತ್ತು ಗುಣ ಪ್ರಭುವಿನ ಪ್ರಸಾದ ಆಗಿದೆ. ಆ ಪ್ರಭುವಿನ ಪ್ರಸಾದ ಆದಂತಹ ವಿಶೇಷತೆ ಮತ್ತು ಗುಣವನ್ನು ನನ್ನದು ಎಂದು ಸ್ವೀಕಾರ ಮಾಡುವುದೇ ದೇಹಾಭಿಮಾನ ಆಗಿದೆ. ನಮ್ಮಲ್ಲಿರುವಂತಹ ಗುಣಗಳು ಮತ್ತು ವಿಶೇಷತೆಗಳು ಪರಮಾತ್ಮ ತಂದೆ ನಮಗೆ ನೀಡಿದಂತಹ ಪ್ರಸಾದ ಆಗಿದೆ. ಆ ಗುಣ ಅಥವಾ ವಿಶೇಷತೆಯನ್ನು ನನ್ನದು ಎಂದು ತಿಳಿದುಕೊಳ್ಳುವುದೇ ದೇಹಾಭಿಮಾನ ಆಗಿದೆ. ಆದ್ದರಿಂದ ದೇಹಾಭಿಮಾನದಿಂದ ಮುಕ್ತ ಆಗಬೇಕು. ಗುಣ ಮತ್ತು ವಿಶೇಷತೆ ಪರಮಾತ್ಮ ತಂದೆಯ ಪ್ರಸಾದ ಎಂದು ಸದಾ ಸ್ಮೃತಿಯಲ್ಲಿ ಇರಬೇಕು. ಒಳ್ಳೆಯದು. Omshanti.